ಹೇಳುವರು ಯಮಜಂಗೆ ನಿನ್ನವನೂಳಿಗವ ನಿಲ್ಲಿಸೆಂದು ಪಾರ್ಥಗೆ ಹೇಳುವರು. ಬಳಿಕವರು ಭೀಮನ ಕರೆದುಗಾರುಡಿಸೇ ಕೇಳುವನು ಹೈಯೆಂದು ತನ್ನಯ ಸೋಲದಲಿ ಮೈಯೊಡ್ಡುವನು ಮೇಲಾಳ ನೇರಿಸಿ ಹರಿದು ಸದೆವನು ಗುತ್ತಿನಲಿ ಕೆಡಹೇ.
ನಿನ್ನವನ ಕಾಟವನ್ನು ತಪ್ಪಿಸೆಂದು ಕೌರವರು ಧರ್ಮರಾಯನಿಗೆ ಅರ್ಜುನನಿಗೆ ಹೇಳುತ್ತಿದ್ದರು. ಭೀಮನನ್ನು ಕರೆದು ಆಕರ್ಷಿಸಿ ಆಟಕ್ಕೆ ಕರೆಯುವರು. ಭೀಮನು ಸೋತ ಹಾಗೆ ಮಾಡಿ ಬೆನ್ನು ಕೊಡುತ್ತಿದ್ದನು. ಹೆಗಲಿಗೆ ಏರಿದ ಕೌರವರನ್ನು ಹೊತ್ತುಕೊಂಡು ಹೋಗಿ ಮುಳ್ಳಿನ ಪೊದೆಯಲ್ಲಿ ಕೆಡವುತ್ತಿದ್ದನು, ಬಡಿಯುತ್ತಿದ್ದನು.
ಅಳುತ ಧೃತರಾಷ್ಟ್ರಂಗೆ ಭೀಮನು ಕಳೆದ ಹಲ್ಲುಗಳ ನೊಡೆದ ಮೊಳಕಾಲ್ಗಳನ್ನು ತೋರಿಸಿ ದೂರುವರು ದುರ್ಯೋಧನಾದಿಗಳು. ಮುಳುಮೊನೆಗಳಲ್ಲಿ ಗೀರಿ ನೆತ್ತರಗಳೆದು ಹುಡಿಯಲಿ ಹೊರಳಿ ತಾ ಬಂದಳುತ ಧೃತರಾಷ್ಟ್ರಂಗೆ ಭೀಷ್ಮಗೆ ದೂರುವನು ಭೀಮ.
ಕೌರವರು ಅಳುತ್ತಾ ಧೃತರಾಷ್ಟ್ರನ ಬಳಿಗೆ ಹೋಗಿ ಭೀಮನು ಮುರಿದ ಹಲ್ಲುಗಳನ್ನು, ಗಾಯ ಮಾಡಿದ ಮೊಣಕಾಲುಗಳನ್ನೂ ತೋರಿಸಿ ಭೀಮನ ಮೇಲೆ ದೂರು ಹೇಳುತ್ತಿದ್ದರು. ಭೀಮನು ಮುಳ್ಳುಗಳಿಂದ ರಕ್ತ ಬರುವಂತೆ ಮೈಕೈಗಳನ್ನು ಗೀರಿಕೊಂಡು ಹುಡಿ ಮಣ್ಣಿನಲ್ಲಿ ಹೊರಳಿ ಅಳುತ್ತಾ ಧೃತರಾಷ್ಟ್ರನಿಗೂ ಭೀಷ್ಮನಿಗೂ ಕೌರವರ ಮೇಲೆ ದೂರು ಹೇಳುತ್ತಿದ್ದನು.
ಆಕೆ ವಾಳರು ಭೀಷ್ಮ ವಿದುರರು ಸಾಕು ನಿಮ್ಮೊಳು 104 ಆ ಕುಮಾರರು ಬೇರೆ ನೀನಿಹುದೊಬ್ಬ ಬೇರೆಂದು ನೂಕಿ ಸೂರುಳು ಮಾಡಿಬಿಟ್ಟರೆ ನಾಲ್ಕು ಜಾವದೊಳಿಹರು ಮರುದಿನ ಆ ಕುಮಾರರು ತಮ್ಮೊಳೊಂದಾಗಿಹರು ಕೆಳೆಯಾಗಿ.
ಭೀಷ್ಮ ವಿದುರರು ಭೀಮನೊಬ್ಬನನ್ನೇ ಬಿಟ್ಟು 104 ಬಾಲಕರು ಆಡಿಕೊಂಡು ಇದ್ದು ಬಿಡಿ ಎಂದು ಹೇಳಿದರೆ ಹಾಗೇ ಆಗಲೆಂದು ಶಪಥ ಮಾಡಿ ಒಂದು ದಿನ ಹಾಗೆಯೇ ಇದ್ದು ಮರುದಿನ ಎಲ್ಲರೂ ಒಂದಾಗಿ ಬಿಡುತ್ತಿದ್ದರು.
ಒಂದು ದಿನ ನೂರಾರು ಮಾನಿಸರೊಂದು ಗೆಳೆಯಲಿ ಪುರದ ಹೊರಗಿಹುದೊಂದು ಠಾವು ಪ್ರಮಾಣ ವೃಕ್ಷವ ಕಂಡು ನಡೆತರಲು ಬಂದು ನಿಂದರು ಕೋಲ ಬಿಸುಟಿ ವೃಂದ ಹತ್ತಿತು ಮರನ ನಿವನೈ ತಂದು ತಂದೆಡೆಯಾಡಿ ಬಳಲಿದು ನೋಡಿದನು ಭೀಮ.
ಒಂದಾನೊಂದು ದಿನ ನೂರಾರು ಜನರು ಸ್ನೇಹದಿಂದ ಮಾತನಾಡುತ್ತಾ ಊರ ಹೊರಗೆ ಯಮುನಾ ನದಿಯ ದಡದಲ್ಲಿ ಇದ್ದ ಪ್ರಮಾಣವೆಂಬ ಆಲದ ಮರದ ಬಳಿಗೆ ಬಂದರು. 101 ಜನ ಕೌರವರು ಕೋಲನ್ನೆಸೆದು ಮರವನ್ನು ಹತ್ತಿದರು. ನಾಲ್ವರು ಪಾಂಡವರು ಬೇರೊಂದು ಮರದಲ್ಲಿದ್ದರು. ಭೀಮನು ಹೋಗಿ ಅಲ್ಲಿ ಇಲ್ಲಿ ತಿರುಗಾಡಿ ಬಳಲಿ ಕೌರವರು ಮರದ ಮೇಲಿರುವುದನ್ನು ನೋಡಿದನು.
ಮರನ ಹಿಡಿದಲುಗಿದರೆ ಬಿದ್ದರು ಭರತ ಕುಲ ಪಾಲಕರು ನೂರೈವರು ಮಹಾವಾತದಲ್ಲಿ ಫಲತರು ನಿಖರ ಬೀಳುವಂತೆ. ಶಿರವೊಡೆದು ಬೆನ್ನೊಡೆದು ಮೊಳಕಾಲ್ ಜರಿದು ಕೈಗಳು ಮುರಿದು ನೆತ್ತರು ಸುರಿದು ಧೃತರಾಷ್ಟ್ರಂಗೆ ದೂರಿದರ್ ಅನಿಬರಿಹದನ.
ಭೀಮನು ಮರವನ್ನು ಹಿಡಿದು ಅಲುಗಾಡಿಸಲು ಬಿರುಗಾಳಿ ಬೀಸಿದಾಗ ಮಾಗಿದ ಹಣ್ಣುಗಳು ಮರದಿಂದ ಉದುರುವಂತೆ ಅವರೆಲ್ಲರೂ ಕೆಳಗೆ ಬಿದ್ದರು. ಕೆಲವರ ತಲೆಗಳೊಡೆದವು, ಕೆಲವರ ಬೆನ್ನುಗಳೊಡೆದವು, ಮೊಣಕಾಲುಗಳು ಉಳುಕಿದವು, ಕೈಗಳು ಮುರಿದವು, ರಕ್ತ ಹರಿಯಿತು. ಆಗ ಅವರು ಬಂದು ಧೃತರಾಷ್ಟ್ರನಿಗೆ ದೂರು ಹೇಳಿದರು.